ಚಿಕ್ಕಮಗಳೂರಿನ ಬಹುನಿರೀಕ್ಷಿತ ನೂತನ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಕೊನೆಗೂ ಮುಹೂರ್ತ ನಿಗದಿಯಾಗಿದ್ದು, ನಾಳೆ ಭೂಮಿ ಪೂಜೆ ನಡೆಯಲಿದೆ ಎಂದು ಶಾಸಕ ತಮ್ಮಯ್ಯ ತಿಳಿಸಿದ್ದಾರೆ. ಸುಮಾರು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಅತ್ಯಾಧುನಿಕ ಬಸ್ ನಿಲ್ದಾಣವನ್ನು ನಿರ್ಮಿಸಲಾಗ್ತಾ ಇದ್ದು, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಅವರ ನೇತೃತ್ವದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ಜರುಗಲಿದೆ. ಶಿವಮೊಗ್ಗ ಮತ್ತು ಹಾಸನದ ಹೈಟೆಕ್ ನಿಲ್ದಾಣಗಳ ಮಾದರಿಯಲ್ಲಿ ಚಿಕ್ಕಮಗಳೂರಿನ ನೂತನ ನಿಲ್ದಾಣವನ್ನು ರೂಪಿಸಲಾಗಿದೆ. 15 ತಿಂಗಳ ಒಳಗಾಗಿ ಕೆಲಸಗಳನ್ನು ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಸಮರ್ಪಿಸಲಾಗುವುದು ಎಂದು ಶಾಸಕ ತಮ್ಮಯ್ಯ ಭರವಸೆ ನೀಡಿದರು. 15 ತಿಂಗಳಲ್ಲಿ ಉದ್ಘಾಟನೆ ಮಾಡಿ ಜನರಿಗೆ ಅರ್ಪಿಸುತ್ತೇವೆ ಎಂದು ಶಾಸಕರು ಹೇಳಿದರು. ಇದೇ ವೇಳೆ ಮಳೆ, ಬೆಳೆ ಹಾಗೂ ಜಲಮೂಲಗಳ ಮಹತ್ವವನ್ನು ಉಲ್ಲೇಖಿಸಿದ ಅವರು, ಮನುಷ್ಯನ ಪ್ರಯತ್ನಕ್ಕಿಂತ ದೈವದ ಅನುಗ್ರಹ ಮುಖ್ಯ. ಮಳೆ ಆದರೆ ಮಾತ್ರ ಮದಗ ಹಾಗೂ ಅಯ್ಯನಕೆರೆಯಂತಹ ಜಲಮೂಲಗಳು ತುಂಬುತ್ತವೆ. ರೈತರಿಗೆ ಉತ್ತಮ ಮಳೆ, ಬೆಳೆ ಮತ್ತು ಬೆಲೆ ದೊರೆಯಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು.
ನಡುವೆ ನಿಮಗೆಲ್ರಿಗೂ ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ನೀವೆಲ್ಲ ಶಿವಮೊಗ್ಗ, ಹಾಸನ ಹೋದರೆ ಎಲ್ಲ ತೋಲು ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ನೋಡಿದ್ರಿ. ಏನು ಬಸವರಾಜಣ್ಣ ಮಾಸ್ಟ್ರೆ, ನಮ್ಮೂರಲ್ಲಿ ಒಂದು ಒಳ್ಳೆ ಬಸ್ ಸ್ಟ್ಯಾಂಡ್ ಇಲ್ವಲ್ಲ ಅಂತ ಕೆಲವರಿಗೆ ಇತ್ತು. ಆದರೆ ಇವತ್ತು ನಮ್ಮ ಸರ್ಕಾರ ಇಂಥ ಸಂದರ್ಭದಲ್ಲೂ ನಮ್ಮ ಮನವಿ ಮೇರೆಗೆ ಸುಮಾರು 20 ಕೋಟಿ ಅಂದಾಜು 19.87 ಕೋಟಿ ವೆಚ್ಚದ ನೂತನ ಹೈಟೆಕ್ ಬಸ್ ನಿಲ್ದಾಣಕ್ಕೆ ನಾಳೆ ಸಾರಿಗೆ ಸಚಿವರಾದ ರೆಡ್ಡಿಯವರು ಮತ್ತು ಉಸ್ತುವಾರಿ ಸಚಿವರಾದ ಜಾರ್ಜ್ ಸಾಹೇಬ್ರ ನೇತೃತ್ವದಲ್ಲಿ ಬೆಳಿಗ್ಗೆ 10:30ಗೆ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಉತ್ತಮ ಕೆಲಸಕ್ಕೆ ಕಾಮಗಾರಿ ಚಾಲನೆ ಕೊಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲ ಬೆಳಗ್ಗೆ 10:30 11 ಗಂಟೆಗೆಲ್ಲ ಆಗಮಿಸಬೇಕು. ಅದನ್ನು ಖಂಡಿತ ಅವರಿಗೆ ಕಾಂಟ್ರಾಕ್ಟ್ರಿಗೆ 12 ತಿಂಗಳು ಹೇಳಿದ್ದೇವೆ. 15 ತಿಂಗಳೊಳಗಡೆ ನಾವು ಬೇರೆಯರಂಗೆ ಹಿಂದೆ ಮಾಡಿದ್ದ ನಾವು ಮಾಡ್ತೇವೆ, ಅವಾಗ ಮಾಡ್ತೇವೆ ಅಂತ ಏನಲ್ಲ. ನಾವು ಗುದ್ಲಿ ಪೂಜೆ ಮಾಡಿದ್ದೀವಿ, ಇನ್ನು 15 ತಿಂಗಳಿಗೆ ನಾವೇನೆ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡುವ ಕೆಲಸವನ್ನು ಖಂಡಿತ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ.